ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇಪ್ಪತ್ತನೇ ಕಂತಿನ ಹಣದಲ್ಲೇ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದಲ್ಲೇ ಸಾಕಷ್ಟು ರೂಲ್ಸ್ನ ಮಾಡಬೇಕು ಅಂದ್ಕೊಂಡಿದ್ರು. ಆದರೆ ಮುಂಬರುವ ಇಪ್ಪತ್ತೊಂದನೇ ಕಂತು ಯಾವ ದಿನಾಂಕ ಬಿಡುಗಡೆ ಮಾಡಲಿದ್ದಾರೆ, ಏನೆಲ್ಲ ಹೊಸ ರೂಲ್ಸ್ಗಳನ್ನ ತಂದಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸಾಕಷ್ಟು ಬದಲಾವಣೆ ಆಗಿರಲಿದೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನೋಡ್ತಿದ್ರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಈ ಯೋಜನೆಯು ಭಾರತಾದ್ಯಂತ ಲಕ್ಷಾಂತರ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಜೀವನಾಡಿಯಾಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಪಿಎಂ ಕಿಸಾನ್ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತು ದಿನಾಂಕಗಳನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಿಳಿದುಕೊಳ್ಳಲು ಬಯಸುತ್ತಾರೆ ಸ್ನೇಹಿತರೆ. ಅದನ್ನೆಲ್ಲ ತಿಳ್ಕೋಬೇಕು ಪ್ರತಿದಿನ. ಮತ್ತು ಯಾರಿಗೆಲ್ಲ ಈ ಸ್ಕೀಮಿಂದ ಹಣ ಬಂದಿಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅದ್ರ ಬಗ್ಗೆಯೂ ಕೂಡ ತಿಳ್ಕೋಬೇಕು. ಒಳ್ಳೊಳ್ಳೆ ಸ್ಕೀಮ್ಗಳ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಬೋದು. ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತನೇ ಕಂತು ಬಿಡುಗಡೆಯಾಗಲಿದ್ದು ಎಂದು ತಿಳಿಸಿದರು ಸ್ನೇಹಿತರೆ. ಆದರೆ ಬಿಡುಗಡೆಯಾಗಿರಲಿಲ್ಲ. ಆಗಸ್ಟ್ ಎರಡನೇ ತಾರೀಕು ಬಿಡುಗಡೆಯಾಯಿತು. ಎಲ್ಲ ಅರ್ಹ ಫಲಾನುಭವಿಗಳು ತಮ್ಮ ಇ ಕೆ ವೈ ಸಿ ಪೂರ್ಣಗೊಳಿಸಲು ತಮ್ಮ ಆಧಾರ್ ಬ್ಯಾಂಕ್ ಖಾತೆಗಳಲ್ಲಿ ಸಕಾಲಿಕವಾಗಿ ಜಮಾ ಆಗುವುದನ್ನು ಖಚಿತಪಡಿಸಿಕೊಳ್ಳುವುದು ಮುಖ್ಯವಾಗಿತ್ತು ಸ್ನೇಹಿತರೆ. ಪಿಎಂ ಕಿಸಾನ್ ಯೋಜನೆ ಎಂದರೇನು ಅಂತ ಸಾಕಷ್ಟು ರೈತರಿಗೆ ಗೊತ್ತಿಲ್ಲ. ಈ ಯೋಜನೆಗೆ ಅರ್ಜಿ ಕೂಡ ಸಲ್ಲಿಸಿಲ್ಲ. ಮೊದಲನೇದಾಗಿ ಪುಟ್ಟದಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಯೋಜನೆ ಹೊಸ ಆವೃತ್ತಿ. ಭಾರತ ಸರ್ಕಾರ ಪರಿಚಯಿಸಿದ ಪಿಎಂ ಕಿಸಾನ್ ಯೋಜನೆಯು ಅರ್ಹ ರೈತರಿಗೆ ವಾರ್ಷಿಕ ಆರು ಸಾವಿರ ಆರ್ಥಿಕ ಅಂದರೆ ಸ್ನೇಹಿತರೆ ಪ್ರೋತ್ಸಾಹವನ್ನು ಒದಗಿಸುತ್ತದೆ. ಈ ಬೆಂಬಲವನ್ನು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಅಂತೆ ಮೂರು ಸಮಾನ ಪಾವತಿಗಳಲ್ಲಿ ವಿತರಿಸಲಾಗುತ್ತದೆ. ನಿರ್ದಿಷ್ಟವಾಗಿ ಫೆಬ್ರವರಿ, ಜೂನ್ ಮತ್ತು ಅಕ್ಟೋಬರ್ನಲ್ಲಿ ನೇರವಾಗಿ ನೋಂದಾಯಿತ ರೈತರ ಬ್ಯಾಂಕ್ ಖಾತೆಗಳಿಗೆ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಇನ್ನು ಪಿಎಂ ಕಿಸಾನ್ ಇಪ್ಪತ್ತನೇ ಮತ್ತು ಇಪ್ಪತ್ತೊಂದನೇ ಕಂತು ದಿನಾಂಕಗಳನ್ನು ತಿಳಿಸ್ಕೊಟ್ಬಿಡ್ತೀನಿ. ಇಪ್ಪತ್ತನೇ ಕಂತು ಸ್ನೇಹಿತರೆ ಆಗಸ್ಟ್ ಎರಡನೇ ತಾರೀಕು ಬಿಡುಗಡೆಯಾಗಿತ್ತು. ಆದರೆ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಈ ರೀತಿ ಡಿಲೇ ಆಗೋದಿಲ್ಲ ಎಂದು ಸರ್ಕಾರ ಮೊದಲನೇದಾಗಿ ತಿಳಿಸಿದೆ, ಕೇಂದ್ರ ಸರ್ಕಾರ. ಅದು ಯಾವಾಗ ಬಿಡುಗಡೆಯಾಗ್ತಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಪಾವತಿಗಳನ್ನು ಸ್ವೀಕರಿಸಲು ರೈತರು ತಮ್ಮ ಕಡ್ಡಾಯವಾಗಿ E K Y C Aadhaar ಆಧಾರಿತ ಪರಿಶೀಲನಾ ವಿಧಾನಗಳನ್ನು ಬಳಸಿಕೊಂಡು ಪೂರ್ಣಗೊಂಡಿದೆಯೇ ಎಂದು ಖಚಿತಪಡಿಸಿಕೊಳ್ಬೇಕು ಮೊದಲನೇದಾಗಿ. ಇನ್ನು ಇ ಕೆ ವೈ ಸಿ ಏಕೆ ಕಡ್ಡಾಯ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನ ಮಾಡುವುದಿಲ್ಲ. ಇಪ್ಪತ್ತನೇ ಕಂತಿನ ಹಣ ಸ್ನೇಹಿತರೆ ಇಪ್ಪತ್ತು ಪರ್ಸೆಂಟಷ್ಟು ರೈತರಿಗೆ ಹಣ ಜಮಾ ಆಗಿಲ್ಲ. ಯಾಕೆ ಅಂತಂದರೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಭಾರತ ಸರ್ಕಾರವು ಕೆ ವೈ ಸಿ ಅಥವಾ E K Y C electronic know your ಕಸ್ಟಮರನ್ನು ಈ ಕೆಳಗಿನವುಗಳಿಗೆ ಕಡ್ಡಾಯಗೊಳಿಸಿದೆ ಅಂತಲೇ ಹೇಳ್ಬೋದು. ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ವಂಚನೆಯನ್ನು ತಡೆಯಿರಿ, ಮಧ್ಯವರ್ತಿಗಳನ್ನು ನಿವಾರಿಸಿ. ಎರಡನೇದಾಗಿ, ನಿಜವಾದ ರೈತರು ಮಾತ್ರ ಪ್ರಯೋಜನ ಪಡೆಯುವುದನ್ನು ಖಚಿತಪಡಿಸಿಕೊಳ್ಳುವುದಕ್ಕೆ ಕೆ ವೈ ಸಿ ಮಾಡಿಸ್ತಾರೆ ಸ್ನೇಹಿತರೆ. ಇನ್ನು ಆಧಾರ್ ಸಂಬಂಧಿತ ಬ್ಯಾಂಕ್ ಖಾತೆಗಳಿಗೆ ನೇರ ವರ್ಗಾವಣೆಯನ್ನು ಸಕ್ರಿಯಗೊಳಿಸಲು ಇದು ಕಡ್ಡಾಯವಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪ್ರತಿಯೊಂದು ಸರ್ಕಾರದಲ್ಲೂ ಸ್ನೇಹಿತರೆ, ಕೇಂದ್ರ ಸರ್ಕಾರದಲ್ಲಾಗಲಿ ಸ್ನೇಹಿತರೆ, ಇನ್ನು ರಾಜ್ಯ ಸರ್ಕಾರದಲ್ಲಾಗಲಿ, ನೀವು ಏನಾದರೂ ಸ್ಕೀಮ್ಗಳ ಬಗ್ಗೆ ಹಣ ಫ್ರೀಯಾಗಿ ತಗೋಬೇಕು ಅಂದರೆ ಕಡ್ಡಾಯವಾಗಿ ಕೆ ವೈ ಸಿ ಮಾಡಿಸಿ, ಕೆ ವೈ ಸಿ ಮಾಡಿಸಿ ಅಂತ ಬಡ್ಕೋತಾ ಇರ್ತಾರೆ. ಆದರೂ ರೈತರು ಇದಕ್ಕೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಎಲ್ಲ ರೈತರು ಅಂತ ನಾನು ಹೇಳ್ತಿಲ್ಲ, ಸ್ವಲ್ಪ ರೈತರು. ಸೊ ಹಾಗಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ, ಹಣ ಬರುವ ಮುಂಚೆನೇ ಕೆ ವೈ ಸಿ ಮಾಡಿಸುವುದು ಬಹಳ ಮುಖ್ಯ. ಇನ್ನು ಪಿ ಎಮ್ ಕಿಸಾನ್ಗಾಗಿ ಇ ಕೆ ವೈ ಸಿ ಪೂರ್ಣಗೊಳಿಸುವ ಮಾರ್ಗಗಳನ್ನ ತಿಳಿಸ್ಕೊಟ್ಬಿಡ್ತೀನಿ. ರೈತರು ತಮ್ಮ ಇ ಕೆ ವೈ ಸಿ ಪೂರ್ಣಗೊಳಿಸಲು ನಾಲ್ಕು ಅಧಿಕೃತ ವಿಧಾನಗಳಿದೆ ಸ್ನೇಹಿತರೆ, ನೀವು ಕೂಡ ಮಾಡ್ಬೋದು. ಮೊದಲನೇದಾಗಿ ಒ ಟಿ ಪಿ ಆಧಾರಿತ Aadhaar E K Y C online portal P M Kisan mobile ಅಪ್ಲಿಕೇಶನಲ್ಲಿ ಮಾಡಬಹುದು. ಆಧಾರ್ ಲಿಂಕ್ ಮೊಬೈಲ್ ಸಂಖ್ಯೆಗಳನ್ನು ಹೊಂದಿರುವವರಿಗೆ ತ್ವರಿತ ಮತ್ತು ಸುಲಭವಾದ ವಿಧಾನ. ಪೂರ್ಣಗೊಳಿಸಲು ಹಂತಗಳು: ಮೊದಲನೇದಾಗಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತದೆ. ಅಂದರೆ ಗೊತ್ತಿಲ್ಲ ಯಾವ ವೆಬ್ಸೈಟ್ಗೆ ಅಂದರೆ ಸ್ನೇಹಿತರೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಂದರೆ P M Kisan dot government in ಡಾಟ್ಗೆ ನೀವು ಹೋಗಬೇಕಾಗುತ್ತದೆ. ಈ ವೆಬ್ಸೈಟ್ಗೆ ಮುಖಪುಟದ ಮೇಲ್ಭಾಗದಲ್ಲಿರುವ ಕೆ ವೈ ಸಿ ಅಥವಾ ಇ ಕೆ ವೈ ಸಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಮೂರನೇದಾಗಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಿಮ್ಮ ಆಧಾರ್ ಸಂಖ್ಯೆಯನ್ನು ಏನು ಕೊಟ್ಟಿರ್ತೀರ ಸ್ನೇಹಿತರೆ, ನಿಮ್ಮ ಅಂತಂದರೆ ರೈತರು ಆ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕಾಗುತ್ತದೆ. ಏನೋ ಮಗಂದು ಆಧಾರ್ ಕಾರ್ಡ್ ಸಂಖ್ಯೆ ಹಾಕ್ಬಿಡೋದು, ಆ ರೀತಿ ಎಲ್ಲ ಮಾಡಬಾರ್ದು. ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ, ಭೂ ದಾಖಲೆ ಯಾರ ಹತ್ರ ಇರುತ್ತೆ ಸ್ನೇಹಿತರೆ, ಅವರು ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕಾಗುತ್ತದೆ. ನಿಮ್ಮ ಆಧಾರ್ ಲಿಂಕ್ ಮಾಡಲಾದ ಮೊಬೈಲ್ಗೆ ಬಂದ ಒ ಟಿ ಪಿಯನ್ನು ಸಲ್ಲಿಸಿ. ಯಶಸ್ವಿ ಪರಿಶೀಲನೆಯ ನಂತರ ನಿಮ್ಮ ಇ ಕೆ ವೈ ಸಿ ಪೂರ್ಣಗೊಳ್ಳುತ್ತದೆ. ಸಿಂಪಲ್ ಅಂದರೆ ಸಿಂಪಲ್ ಸ್ನೇಹಿತರೆ. ಇನ್ನು ಎರಡನೇದಾಗಿ ಸಿ ಎಸ್ ಸಿ ಅಥವಾ ಎಸ್ ಎಸ್ ಕೆನಲ್ಲಿ biometric E K Y C ಮಾಡಿಸ್ಬೋದು. ನಿಮ್ಮ ಹತ್ತಿರದ ಸಿ ಎಸ್ ಸಿ ಕೇಂದ್ರಕ್ಕೆ ಭೇಟಿ ನೀಡಿ ಸ್ನೇಹಿತರೆ, ಸಾಮಾನ್ಯ ಸೇವಾ ಕೇಂದ್ರ ಅಂತ. ಇನ್ನು ರಾಜ್ಯ ಸೇವಾ ಕೇಂದ್ರ ಅಂದರೆ ಎಸ್ ಎಸ್ ಕೆ. ನಿಮ್ಮ ಆಧಾರ್ ಸಂಖ್ಯೆಯನ್ನು ಒದಗಿಸಿ ಮತ್ತು ಫಿಂಗರ್ ಪ್ರಿಂಟ್ I R S scan ಬಳಸಿ ಇ ಕೆ ವೈ ಸಿ ಪೂರ್ಣಗೊಳಿಸಬಹುದು. ಈಸಿಯಾಗಿ ಹೋದರೆ ಮಾಡಿಕೊಡ್ತಾರೆ. ಇನ್ನು ಮೂರನೇದಾಗಿ P M Kisan mobile application ಮೂಲಕ ಮುಖ ದೃಢೀಕರಣ. ನಿಮ್ಮ ಮುಖದಲ್ಲಿ ಸ್ನೇಹಿತರೆ ಫಿಂಗರ್ ಪ್ರಿಂಟ್ ಪ್ರವೇಶವಿಲ್ಲದ ಆದರೆ ಸ್ಮಾರ್ಟ್ಫೋನ್ ಹೊಂದಿರುವ ಬಳಕೆದಾರರು ಸೂಕ್ತವಾಗಿದೆ. ಯಾರೆಲ್ಲ ಸ್ಮಾರ್ಟ್ಫೋನನ್ನು ಹೊಂದಿರ್ತೀರ ಅವರು ಕಡ್ಡಾಯವಾಗಿ ಇ ಕೆ ವೈ ಸಿಯನ್ನು ಮಾಡ್ಬೋದು. ಯಾವ ರೀತಿ ಅಂದರೆ, ಮೊದಲನೇದಾಗಿ P M Kisan mobile application ಅಥವಾ ಆಧಾರ್ ಫೇಸ್ ಆರ್ ಡಿ ಅಪ್ಲಿಕೇಶನನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿ. ಪ್ಲೇಸ್ಟೋರಲ್ಲಿ ಹೋದರೆ ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನು ಬಳಸಿಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಇ ಕೆ ವೈ ಸಿ ವಿಭಾಗಕ್ಕೆ ಹೋಗಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ಕ್ಯಾಮರಾ ಬಳಸಿ ನಿಮ್ಮ ಮುಖವನ್ನು ಸ್ಕ್ಯಾನ್ ಮಾಡಿ ಸ್ನೇಹಿತರೆ. ಸ್ಕ್ಯಾನ್ ಆದರೆ ನಿಮ್ಮ ಇ ಕೆ ವೈ ಸಿ ಪ್ರಕ್ರಿಯೆಗೊಳ್ಳುತ್ತದೆ. ಮೊಬೈಲಲ್ಲೇ ಕೂತಿದ ಜಾಗದಲ್ಲೇ ಮಾಡ್ಬೋದು ಸ್ನೇಹಿತರೆ. ಇನ್ನು ಇ ಜಿ ಪೇ ಚಿಲ್ಲರೆ ವ್ಯಾಪಾರಿಗಳ ಮೂಲಕ ಸಹಾಯವನ್ನು ಮಾಡಬಹುದು. ನಿಮ್ಮ ಇ ಕೆ ವೈ ಸಿಯನ್ನು ಹೇಗೆ ಪೂರ್ಣಗೊಳಿಸುವುದು ಎಂದು ನಿಮಗೆ ಖಚಿತವಿಲ್ಲದಿದ್ದರೆ ಸ್ನೇಹಿತರೆ, ನಿಮ್ಮ ಹತ್ತಿರದ ಇ ಜಿ ಪೇ ಡಿಜಿಟಲ್ ಸೇವಾ ಚಿಲ್ಲರೆ ವ್ಯಾಪಾರಿಗಳಿಗೆ ಭೇಟಿ ನೀಡಿ. ಅವುಗಳಲ್ಲಿ ಹಲವು ಆಧಾರ ಆಧಾರ್ ಆಧಾರಿತ ಸೇವೆಗಳೊಂದಿಗೆ ರೈತರಿಗೆ ಸಹಾಯವನ್ನು ಮಾಡಲು ಸಜ್ಜಾಗಿವೆ. ಸೊ ಹಾಗಾಗಿ ಅಲ್ಲೂ ಹೋಗ ಮಾಡಿಸ್ಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಬರುವುದಿಲ್ಲ. ಇಪ್ಪತ್ತನೇ ಕಂತು ಯಾವ ರೀತಿ ನೀವು ವಂಚಿತರಾದರೆ ಸ್ನೇಹಿತರೆ, ಅದೇ ರೀತಿ ಇದನ್ನು ಆಗಬೇಕಾಗುತ್ತದೆ. ಸೊ ಹಾಗಾಗಿ ನಾನು ಎಲ್ಲ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇರ್ತೀನಿ, ಈ ರೀತಿ ಮಾಡಿಸಿ ಅಂತ ಮುಂಚೆನೂ ಕೂಡ ತಿಳಿಸ್ಕೊಟ್ಟಿರ್ತೀನಿ. ಮೊದಲನೇದಾಗಿ ಬಯೋಮೆಟ್ರಿಕ್ ದೃಢೀಕರಣ, ಪೇ ಸ್ಕ್ಯಾನ್ ಬೆಂಬಲ, ಮೊಬೈಲ್ ಅಪ್ಲಿಕೇಶನ್ ಬಳಕೆಯನ್ನು ನೀವು ಮಾಡಿಸಬಹುದು. ಇ ಜಿ ಪೇ ಚಿಲ್ಲರೆ ವ್ಯಾಪಾರಿಗಳ ಮೂಲಕ ಸಹಾಯವಾಗಲಿದೆ. ಇನ್ನು ಪಿಎಂ ಕಿಸಾನ್ ಫಲಾನುಭವಿಗಳ ಸ್ಥಿತಿಯನ್ನು ಪರಿಶೀಲಿಸುವುದು ಹೇಗೆ ಅಂತಂದರೆ ಸ್ನೇಹಿತರೆ, P M Kisan government in ಡಾಟ್ಗೆ ಭೇಟಿ ನೀಡಿ ಫಲಾನುಭವಿಗಳ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ನಿಮ್ಮ ಇತ್ತೀಚಿನ ಪಾವತಿ ಮತ್ತು ಇ ಕೆ ವೈ ಸಿ ಸ್ಥಿತಿಯನ್ನು ವೀಕ್ಷಿಸಲು ಡೇಟಾವನ್ನು ಪಡೆಯಿರಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಯಶಸ್ವಿಯಾಗಿ ಪೂರ್ಣಗೊಂಡ ನಂತರ ಇ ಕೆ ವೈ ಸಿ ಸ್ಥಿತಿ ನವೀಕರಣಗಳು ಟ್ವೆಂಟಿ ಫೋರ್ ಗಂಟೆಗಳವರೆಗೆ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ತೆಗೆದುಕೊಳ್ಳಬಹುದು. ಪಾವತಿಯಲ್ಲಿ ವಿಳಂಬವನ್ನು ತಪ್ಪಿಸಲು ಕಂತು ಬಿಡುಗಡೆಗೆ ಸಾಕಷ್ಟು ಮುಂಚಿತವಾಗಿ ನಿಮ್ಮ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಬೇಕು. ರೈತರಿಗೆ ಅಂತಿಮ ಜ್ಞಾಪನ ಅಂತಂದರೆ ಇದರ ಬಗ್ಗೆ ನಿಮಗೆ ಸ್ವಲ್ಪ ತಿಳ್ಕೊಂಡಿರಬೇಕು. ಇಪ್ಪತ್ತನೇ ಪಿಎಂ ಕಿಸಾನ್ ಕಂತು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಬರುವ ನಿರೀಕ್ಷೆ ಇತ್ತು ಸ್ನೇಹಿತರೆ. ಆದರೆ ಆಗಸ್ಟ್ ಎರಡನೇ ತಾರೀಕು ಬಂತು, ವಿಳಂಬ ಮಾಡಬೇಡಿ ಅಂದ್ಬಿಟ್ಟು ಸ್ನೇಹಿತರೆ. ಇಪ್ಪತ್ತೊಂದನೇ ಕಂತಲ್ಲೂ ಕೂಡ ಸಾಕಷ್ಟು ರೈತರು ಕೇಳ್ಕೊಂಡಿದ್ರು, ಇಪ್ಪತ್ತನೇ ಕಂತಲ್ಲಿ ಸಾಕಷ್ಟು ವಿಳಂಬ ಆಗಿದೆ, ನಮಗೆ ಖಾತೆಗೆ ಬಂದಿಲ್ಲ. ಅದೇ ರೀತಿ ಇಪ್ಪತ್ತೊಂದನೇ ಕಂತಿನ ಹಣವೂ ಕೂಡ ವಿಳಂಬವಾಗ್ಬೋದು ಎಂದು ಭಾವಿಸಿದರು ಸ್ನೇಹಿತರೆ. ಆದರೆ ಆ ಥರ ಏನಿಲ್ಲ, ಅಕ್ಟೋಬರ್ ಫಸ್ಟ್ನೇ ವೀಕಲ್ಲೇ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಿದ್ದೀವಿ. ಹೆಚ್ಚಳದ ಬಗ್ಗೆ ಸಾಕಷ್ಟು ಮಾಹಿತಿ ನಡೀತಾ ಇದೆ, ಅದ್ರ ಬಗ್ಗೆಯೂ ಕೂಡ ಅಪ್ಡೇಟ್ಸ್ನ ತಿಳಿಸ್ಕೊಡ್ತೀವಿ ಅಂದ್ಬಿಟ್ಟು ಕೃಷಿ ಇಲಾಖೆ ಕಡೆಯಿಂದ ಬಂದಿದೆ ಮಾಹಿತಿ ಸ್ನೇಹಿತರೆ. ನೀವು ಫಲಾನುಭವಿ ಪಟ್ಟಿಯಲ್ಲಿ ಉಳಿಯಲು ನಿಮ್ಮ ಆಧಾರ್ ಕಾರ್ಡ್ನ ಇ ಕೆ ವೈ ಸಿಯನ್ನು ಈಗಲೇ ಪೂರ್ಣಗೊಳಿಸಲು ಖಚಿತಪಡಿಸಿಕೊಳ್ಳಿ. ಇನ್ನು ಎ ಜಿ ಪೇ ಅದರ ವ್ಯಾಪಕವಾದ ಚಿಲ್ಲರೆ ವ್ಯಾಪಾರಗಳ ಜಾಲತಾಣದೊಂದಿಗೆ ರೈತರಿಗೆ ಸರ್ಕಾರಿ ಪ್ರಯೋಜನಗಳನ್ನು ತ್ವರಿತವಾಗಿ ಮತ್ತು ಸುರಕ್ಷಿತವಾಗಿ ಪಡೆಯಲು ಸಹಾಯ ಮಾಡಲು ಸಿದ್ಧಾಗಿದೆ. ಪಿಎಂ ಕಿಸಾನ್ ಇಪ್ಪತ್ತೊಂದನೇ ಕಂತು ದಿನಾಂಕಗಳು ಅಂದರೆ ಎರಡು ಸಾವಿರದ ಇಪ್ಪತ್ತೈದನ್ನು ಸರ್ಕಾರದಿಂದ ಇನ್ನೂ ದೃಢೀಕರಿಸಾಗಿಲ್ಲ. ಅಂದರೆ ಸ್ನೇಹಿತರೆ, ಸಾಕಷ್ಟು ಜನ ಹೇಳ್ತಾ ಇದ್ದೀರಾ ಯಾವ ಕಂತಲ್ಲಿ ಬಿಡುಗಡೆ ಮಾಡ್ತೀವಿ ಅಂದರೆ ಸ್ನೇಹಿತರೆ, ಯಾವ ದಿನಾಂಕದಂದು ಅಂತಂದರೆ ಹೇಳ್ತಾ ಇಲ್ಲ. ಅಕ್ಟೋಬರ್ ಫಸ್ಟ್ನೇ ವೀಕಲ್ಲೇ ಸ್ನೇಹಿತರೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಅದರಲ್ಲೂ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ಬೋದು ಎಂದು ತಿಳಿಸಿದೆ ಸ್ನೇಹಿತರೆ.
ಇಪ್ಪತ್ತೊಂದನೇ ಕಂತಿಗೆ ಸಾಕಷ್ಟು ರೂಲ್ಸ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಣ ಹೆಚ್ಚಳ ಮಾಡುವ ಸಾಧ್ಯತೆ ಕೂಡ ಇದೆ ಅಂತಲೇ ಹೇಳ್ಬೋದು. ರೈತರಿಗೆ ಇದೊಂದು ಅನುಕೂಲ ಸ್ನೇಹಿತರೆ, ಹೆಚ್ಚಳ ಮಾಡಿದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಕೇಂದ್ರ ಸರ್ಕಾರದಿಂದ ಏನೆಲ್ಲ ರೂಲ್ಸ್ನ ಮುಂದಿನ ದಿನಗಳಲ್ಲಿ ತರಲಿದ್ದಾರೆ. ಇನ್ನು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾರೂ ಕೂಡ ವಂಚಿತರಾಗಬಾರ್ದು ಅಂದ್ಬಿಟ್ಟು ನಾನು ಮೊದಲೇ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಪಿಎಂ ಕಿಸಾನ್ ಯೋಜನೆಗೆ ಇನ್ನೂ ಕೂಡ ಅರ್ಜಿಯನ್ನು ಸಲ್ಲಿಸಿಲ್ಲ, ದಯವಿಟ್ಟು ಅರ್ಜಿಯನ್ನು ಸಲ್ಲಿಸಿ. ಉಚಿತ ಬರುವುದನ್ನು ಯಾವುದೂ ಕೂಡ ಬಿಡಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching.